ಎಲ್ಲರಿಗೂ ನಮಸ್ಕಾರ. ನಾನಿವಾಗ ನಮ್ಮ G K V K campus attach ಆಗಿರುವಂಥ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಲ್ಲಿದ್ದೀನಿ. ಅಲ್ಲೇನಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಸಸ್ಯ ಸಂತೆ ಅಂತ ನಡೀತಾ ಇದೆ. ಅಂದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರುವಂಥ ಸಸ್ಯಗಳು, ಅಂದರೆ ಲೈಕ್ ಅಲಂಕಾರಿಕ ಸಸ್ಯಗಳು ಮತ್ತು ಹಣ್ಣಿನ ಸಸ್ಯಗಳು, ಅವನ್ನೆಲ್ಲನೂ ತೋಟಗಾರಿಕೆ ಸಸ್ಯಗಳನ್ನ ಇಲ್ಲಿ ಕಡಿಮೆ ಬೆಲೆಗೆ ಮಾರ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ಏನೇನಿದೆ, ಎಷ್ಟೆಷ್ಟಕ್ಕೆ ಮಾರ್ತಾ ಇದ್ದಾರೆ ಅಂತ. ಈ ಸಸ್ಯ ಸಂತೆ ಬಂದು ಆಗಸ್ಟ್ ಒಂಬತ್ತು, ಹತ್ತು ಮತ್ತು ಹನ್ನೊಂದು ಮೂರು ದಿವಸ ನಡೀತಾ ಇದೆ. ಇದೆ ನೋಡಿ, ತೋಟಗಾರಿಕೆ ಮಹಾವಿದ್ಯಾಲಯ ಬೆಂಗಳೂರು. ಇದು ಬಂದು ನಮ್ಮ ಹೆಬ್ಬಾಳಿನ ಅಟ್ಯಾಚ್ಡ್ ಕ್ಯಾಂಪಸ್ ಇದು. ಅಂದರೆ ಹೆಬ್ಬಾಳ ಆ ಕಡೆ ಬಳ್ಳಾರಿ ರೋಡ್ ಕಡೆ ಇದ್ರೆ ಇದು ಈ ಕಡೆ ಯಲಹಂಕ ರೋಡ್ ಕಡೆ ಈ ಕ್ಯಾಂಪಸ್ ಇದೆ. ಇದು ಬಂದು college of horticulture Bengaluru nursery, ಆ ಕಾಲೇಜ್ ನರ್ಸರಿ ಅವ್ರದ್ದು ಇದು. ಇದ್ರ ಒಳಗಡೆ ಈ ಥರ ಇದೆ. ಸ್ವಲ್ಪ ಎಲ್ಲ ಜ್ಯೂಸ್ ಪ್ರಾಡಕ್ಟ್ ಎಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಬಂದು ಕೆಲವು ಚಿಟ್ಟೆಗಳು ಸ್ಪೆಸಿಮನ್ ಇಟ್ಟಿದ್ದಾರೆ. ಪಾಪ ಏನು ವೆರೈಟಿ ವೆರೈಟಿ ಚಿಟ್ಟೆಗಳು ಇದ್ದಾವೆ. ಈ ಥರ ಇದೆ. ಇಲ್ಲಿ ಇಲ್ಲಿಂದ ಶುರುವಾಗುತ್ತೆ ನೋಡಿ ಎಲ್ಲ. ಇವೆಲ್ಲ ಹೂವಿನ ಗಿಡಗಳು ಮತ್ತು ಶೋ ಪ್ಲಾಂಟ್ಸ್ ಎಲ್ಲ ಇದೆ. ಇದು ಇದು ಬಂದು ಹಾರ್ಟಿಕಲ್ಚರ್ ಫಾರಮಿನ ಒಂದು ಸ್ಟಾಲ್ ಇದು. ಈ ಥರ ನೋಡಿ, ಈ ಕಡೆ ಎಲ್ಲ ಶೋ ಪ್ಲಾಂಟ್ಸು ಎಲ್ಲ, ಇವೆಲ್ಲ ಇಂಡೋರ್ ಶೋ ಪ್ಲಾಂಟ್ಸ್ ಇವು, hanging plants. Z Z green ಇನ್ನೂರು ರೂಪಾಯಿ ಪ್ರೈಸು. ಐವತ್ತು ರೂಪಾಯಿಂದನೂ ಇಲ್ಲಿ ಪ್ಲ್ಯಾಂಟ್ಸು ಸಿಗ್ತಾ ಇದೆ.
ಹಾಂ,
ಮೇಡಮ್ ಇದೆ ಅದು ಆರ್ಕಿಡಾ?
ಆರ್ಕಿಡ್.
ಮತ್ತೆ ಬೇರೆ ಆರ್ಕಿಡ್ ಇದ್ವಲ್ಲ ಅವಾಗೆಲ್ಲ ಹೋಗ್ಬಿಟ್ಟು ಅವು ಸೇಲ್ ಸೇಲ್ ಆಗೋಯ್ತಾ?
ಅದು ಸೇಲ್ ಆಯಿತು ಸರ್.
ಇನ್ನೂರೈವತ್ತು ರೂಪಾಯ
ಹಾಂ, ಇದು ಇನ್ನೂರೈವತ್ತು.
ಇದು ಇನ್ನೂರೈವತ್ತು, ಅದು
ಅದು ಫೋರ್ ಫಿಫ್ಟಿ ಇತ್ತು.
ಫೋರ್ ಫಿಫ್ಟಿ ಎಲ್ಲ ಐತಲ್ಲ. ಅದು ಚುಕ್ಕೆ ಚುಕ್ಕೆ ಇತ್ತಲ್ಲ ಆರ್ಕಿಡ್ ಅದು.
ಹಾಂ, ಪರ್ಪಲ್ಗೆ ಡಾಟ್ಸ್ ಇದೆ, ಅದು ಬೇರೆ ಸ್ಪೀಶೀಸ್.
ಹೌದು ಹೌದು, ಓಕೆ. ಇದು ಪೆಂಟಿನೋ ಅಂತ ಅದು ಪ್ಲ್ಯಾಂಟು, ಡಿಫ್ರೆಂಟ್ ಡಿಫ್ರೆಂಟ್ ಕಲರು ಹೂವು ಬಿಟ್ಟಿದೆ. ಹಂಡ್ರೆಡ್ ರುಪೀಸ್ ಕಾಸ್ಟ್ ಹಾಕಿದ್ದಾರೆ ಇದು. ಇದು ಬಂದು ಬೊನ್ಸಾಯಿ ಥರದ್ದು ಗಿಡ.
ಇದೊಂಥರ ತೆನೆ ಥರ ಹೂವು ಬಿಟ್ಟಿದೆ, ಸೆಲ್ಸಿಯಾ ಅಂತ, ಸಿಕ್ಸ್ಟಿ ರುಪೀಸ್ ಕಾಸ್ಟ್.
ಪ್ರಭು, ಇದು ಕಲರ್ ಓಕೆನಾ?
ಬೊನ್ಸಾಯಿ ಹೂವು, ಇವು ಬೊನ್ಸಾಯಿ ಪ್ಲ್ಯಾಂಟ್ಸ್. ಇದು ಇನ್ನೊಂದು ಅವ್ರದ್ದೇ stall, nursery, horticulture college nursery. ಇಲ್ಲಿ ಮೆಜಾರಿಟಿ ನಿಮಗೆ ಫ್ರೂಟ್ ಪ್ಲ್ಯಾಂಟ್ಸ್ ಇದ್ದಾವೆ, ಮತ್ತು ಸೆಂಟ್ರಲ್ಲಿ ಈ ಥರ ಸ್ವಲ್ಪ ಫಾರ್ಮಿಂಗ್ ಪ್ಲ್ಯಾಂಟ್ಸು ಇದ್ದಾವೆ. ಎಲ್ಲ ಮಾವಿನ ಗಿಡ, ಬಿಕ್ಕೆ ಗಿಡ, ನೇರಳೆ ಹಣ್ಣು, ಈ ಥರದ ನಿಂಬೆ ಹಣ್ಣು, ಎಲ್ಲ ಥರದ ಗಿಡನೂ ಇಲ್ಲಿದ್ದಾವೆ. ಈ ಸ್ಟಾಲು ಭಾಳ ಚೆನ್ನಾಗಿದೆ. ಈ ಥರ ಇದೆ ನೋಡಿ. ಈ ಕಲರೇಷನ್ ಭಾಳ ಚೆನ್ನಾಗಿದೆ. ಇವೆಲ್ಲ ಸ್ವಲ್ಪ ನಾನ್ ಫ್ಲವರಿಂಗ್ ಪ್ಲ್ಯಾಂಟ್ಸ್ ಇರಬೇಕು. ಆಲ್ಮೋಸ್ಟ್ ಇವು just show plants, non flowering. ಇದು ಮಾತ್ರ ಆರ್ಕಿಡ್ ಇರಬೇಕು. ಇದು Z Z plant,
ಅದತ್ರ ಅಯ್ಯೋ ಎಂಟು ಬರುತ್ತೆ.
Z money plants. ಇದು ಬಂದು ಗೋಲ್ಡ್ ಮನಿ ಪ್ಲ್ಯಾಂಟು, ಇದು ಬಂದು ಬ್ಲ್ಯಾಕ್ ಮನಿ ಪ್ಲ್ಯಾಂಟ್ ಅಂತೆ. ಈ ಥರ ಇದೆ. ಬ್ರೋಕನ್ ಹಾರ್ಟ್, ಫರ್ನ್, ಇದೆಲ್ಲ ನಮಗೆ ಮಲೆನಾಡಲ್ಲಿ ರೋಡ್ ಸೈಡೆಲ್ಲ ಬೆಳೆದಿರುತ್ತೆ ಈ ಗಿಡ. ಇಲ್ಲಿ ಟೈರಲ್ಲಿ ಪ್ಲ್ಯಾಂಟ್ಸ್ ಮಾಡಿಬಿಟ್ಟಿದ್ದಾರೆ ಈ ಥರ. ಇದೊಂಥರ ಕಾನ್ಸೆಪ್ಟಲ್ಲಿ ಈ ಥರ ಇದೆ ನೋಡಿ. ಇದೆಲ್ಲ ವರ್ಟಿಕಲ್ ಗಾರ್ಡನ್ ಕಾನ್ಸೆಪ್ಟು ಈ ಥರ ಇದೆ. ಮತ್ತು ಇಲ್ಲಿ ಗಿಡಗಳ ಜೊತೆ ಒಂದು ಸ್ವಲ್ಪ ಎರೆಹುಳು ಗೊಬ್ಬರನೂ ಮಾರ್ತಾ ಇದ್ದಾರೆ.
ಪಾಟ್ ಮಿಕ್ಸ್ ರೆಡಿ ಮಿಕ್ಸ್ ಇದು ರೆಡಿ ಅದು ಆ ಕಡೆ ಅದ ಅಂದರೆ ಇದನ್ನು ತಗೊಂಡೋಗ್ಬಿಟ್ಟು ಹಾಕ್ಬಿಡೋದು ಅಷ್ಟೇ, ಪಾಟಿಗೆ ಹಾಕಿ. ಓಕೆ, ಇದು ತೆಂಗಿನ ಸಸಿಗಳು. ಇದೆಲ್ಲ ನಿಮಗೆ ಗೊಬ್ಬರನೂ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡಿ, ಈ ಥರ ಬುಲ್ಡೆ ಸಸಿಗಳು ಇದ್ದಾವೆ ತೆಂಗಿಂದು. ಇಲ್ಲಿ ಆ ಕಡೆ ಗೌರ್ಮೆಂಟ್ದು ಕಾಲೇಜು ನರ್ಸರಿದು ಸ್ಟಾಲ್ ಆದಮೇಲೆ ಇಲ್ಲೆಲ್ಲ ಸಾಕಷ್ಟು ಪ್ರೈವೇಟ್ ನರ್ಸರಿ ಫಾರಮ್ಗಳದ್ದು ಸ್ಟಾಲ್ ಇದೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ನರ್ಸರಿಗಳು ಬಂದು ಫ್ರೂಟಿಂಗ್ ಪ್ಲ್ಯಾಂಟ್ಸ್ನೇ ಇದನ್ನು ಮಾಡಿದ್ದಾರೆ, ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಎಲ್ಲ ಬರೀ ಮಾವಿಂದು, ಹಲಸು, ಜಮ್ನೇರಳೆ, ಬಿಕ್ಕೆ ಹಣ್ಣು ಈ ಥರ ಇದೆ ಈ ಸ್ಟಾಲ್ಸಲ್ಲಿ. ಇವೆಲ್ಲ ಪ್ರೈವೇಟ್ ಸ್ಟಾಲ್ಸ್ ಇವು. ಇದು ಬಂತು ಹಿತಕಾರಿ ನರ್ಸರಿ ಸ್ಟಾಲ್. ಇದು ಭಾಳ ಫೇಮಸ್ ಆಗಿರೋ ಅಂಥ ಒಂದು ನರ್ಸರಿ ಇದು, Hitakari nursery. Wide variety of fruits ಇಟ್ಕೊಂಡಿದ್ದಾರೆ. ಫ್ರೂಟ್ ಪ್ಲಾಂಟ್ಸ್ಗಳು ಇದ್ದಾವೆ ಇವೆಲ್ಲ. ಸ್ಟಾರ್ ಫ್ರೂಟ್ಸ್ ಅಂತೆ, ಲಕ್ಷ್ಮಣ್ ಫಲ, ಎಷ್ಟೊಂದು ಸ್ಪೆಸಿಫಿಕ್ ತಳಿಗಳು, ವಿಶೇಷ ತಳಿಗಳು ಇಟ್ಕೊಂಡಿದ್ದಾರೆ. ವುಡ್ ಆ್ಯಪಲ್ಲು, ಮಾವು, ಎಲ್ಲ ಥರದ ತಳಿಗಳು ಇರುವಂಥ ಒಂದು ನರ್ಸರಿ ಇದು. ಸೀತಾಫಲ ಅದೇ ಎಲ್ಲ ಚೆನ್ನಾಗಿದೆ ಇದು. ಇದು ನುಗ್ಗೆ ಗಿಡದ್ದಿರಬೇಕು. ಮತ್ತು ಇವೆಲ್ಲ ಸ್ವಲ್ಪ ಫ್ಲವರಿಂಗ್ ಪ್ಲಾಂಟ್ಸ್ ಇದೆ, ಸೇವಂತಿಗೆ ಇದೆಲ್ಲ. ಇದು ಸಂಜೆ ಆಗ್ತಾ ಆಗ್ತಾ ಜನದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಈ ಥರ ನೋಡಿ, ಆಲ್ಮೋಸ್ಟ್ ಭಾಳಷ್ಟು ಒಂದು ಕ್ರೌಡು ಬರ್ತಾ ಇದೆ ಜನ. ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಸಾಕಷ್ಟು ಜನ ಇದ್ದಾರೆ. ಆಲ್ಮೋಸ್ಟ್ ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಒಂದು ಸ್ಟಾಲ್ಸ್ ಇದೆ ಇಲ್ಲೆಲ್ಲ. ಅಂದರೆ ಪ್ರೈವೇಟ್ ಸ್ಟಾಲ್ಸ್ ಇವೆಲ್ಲ, ಪ್ರೈವೇಟ್ ನರ್ಸರಿ ಸ್ಟಾಲ್ಸ್ಗಳು ಇದಾವೆ ಇದೆಲ್ಲ. ಇದು ಕೆಲವು ಹಾರ್ಟಿ ಆರ್ಟಿಫಿಷಿಯಲ್ ಫ್ಲವರ್ಸನ್ನು ಇದೆ, ಪ್ಲಾಸ್ಟಿಕ್ ಫ್ಲವರ್ಸು, ಕಗ ಕಬಾಬ್ ಮೇ ಹಟ್ಟಿ ಅಂತಂಗಿಲ್ಲ. ಮತ್ತು ಇಲ್ಲಿ ಕೆಲವು ಫ್ಲವರಿಂಗ್ದು ಮತ್ತು ಫ್ರೂಟ್ದೆಲ್ಲ ಸೀಡ್ಸ್ ಎಲ್ಲ ಇದೆ ಆ ಸ್ಟಾಲ್ ಇದು.
ಮತ್ತು ಒಂದು ನ್ಯಾಚುರಲ್ ಫ್ಲವರ್ಸ್ ಕೂಡ ಇದೆ ಇಲ್ಲಿ.
ಇಲ್ಲ ಇಲ್ಲ ಬಂಗಾರ, ಅಲ್ಲೆಲ್ಲ ಬಂಗಾರ ಬಾಸೋನು ಬಂಗಾರ.
ಇದೆಲ್ಲ ಗೆಡ್ಡೆಗಳಲ್ಲ? ಹ್ಞೂ, ಇದೆಲ್ಲ ಗೆಡ್ಡೆಗಳು ಇದು. ಇವೆಲ್ಲ ಸೀಡ್ಸ್. ಇದು ಕೂಡ ಒಂದು, ಇದು ನಾವೇನು ಬುಕೇಸು ಮತ್ತು ವಾಸ್ ಎಲ್ಲ ಮಾಡ್ತೀವಲ್ಲ ಅದರಲ್ಲಿರುವಂಥ ಫ್ಲವರ್ಸು ಮತ್ತು ಅದ್ರ ಪ್ಲ್ಯಾಂಟ್ಸ್ ಮತ್ತು ಗೆಡ್ಡೆ. ಮೇಡಮ್, ಇದು ಏನಂತಾರೆ ಇದಕ್ಕೆ? ಅಂದರೆ ಇದು ನೀವು ಇದು ಮಾಡ್ತೀರ?
ಕಾರ್ನೇಷನ್ ಪ್ಲಾಂಟ್ಸ್.
ಹಾಂ ಮೇಡಮ್, ಕಾರ್ನೇಷನ್ ಅಲ್ಲ ಇದು, ಅಲ್ಲ ಇದಕ್ಕೆ ಏನಂತಾರೆ ಈಗ ಇದು ಮಾಡಿದಿರಲ್ಲ ಇದು?
ಕಾರ್ನೇಷನ್ ಈ ಥರ ಇಲ್ಲಿದೆ. ಅದು ಟಿಶ್ಯೂ,
ಟಿಶ್ಯೂ. ಟಿಶ್ಯೂಲಿ ಮಣ್ಣಾಕಿ ಮಾಡಿರೋದು ಅಷ್ಟೇ ಅಲ್ಲ, ಲ್ಯಾಬಲ್ಲಿ ಮಾಡೋದು.
ಅದು ಲ್ಯಾಬಲ್ಲಿ ಮಾಡೋದು.
ಓ, ಟಿಶ್ಯೂ ಕಲ್ಚರಲ್ಲಿ ಇದು ಮಾಡೋದು.
ಹಾಂ, ಟಿಶ್ಯೂ ಕಲ್ಚರ್ ಪ್ಲಾಂಟ್ ಅಂತ.
ಓಕೆ, ಇದು tissue.
Carnation tissue culture.
Okay okay. ಮತ್ತು ಏನೇನು ಕಲರ್ ಬರುತ್ತೆ ಆ ಥರ ಇದು Ten different colours ಇದೆ.
Ten colours, ten different colours.
ಓಕೆ, ಇದೇನು ಪ್ಲಾಂಟ್ ಮೇಡಮ್ ಇದು?
ಯಾವುದು?
ಇದು
ಅದು ಲಿಲಿಯಮ್ಸ್.
ಲಿಲಿಯಮ್ ಅಂತ. ಓಕೆ, ಅದು ಗೆಡ್ಡೆನಾ?
ಲಿಲಿಯಮ್ಸ್ ಅದು ಗೆಡ್ಡೆ ಇಲ್ಲಿದೆ.
ಇದು ಈ ಥರ ಗೆಡ್ಡೆ.
ಸಿಕ್ಸ್ ಕಲರ್ಸ್ ಇದೆ.
ಹ್ಞೂ, ಅದು ಇಷ್ಟು ಹೈಟ್ಗೆಲ್ಲ ಹೂವು ಬಿಡುತ್ತಾ?
ಯಾವುದು?
ಇಷ್ಟು ಹೈಟ್, ಎಷ್ಟೇ ಹೈಟ್ ಬೆಳೀತದೆ, ಇನ್ನು ದೊಡ್ಡದು ಬೆಳೀತಾ ಇದು?
ಇಲ್ಲ, ಇಷ್ಟ ಆಯ್ತು ಸರ್. ಇನ್ನು ಹೌದು ಹೌದು, ಇನ್ನು ಕಡಿಮೆ ಹೈಟ್ಗೆ ಬರುತ್ತೆ ಹೂವು.
ಇಷ್ಟೇ ಹೈಟಿಗೆ ಹೂವು ಬಿಟ್ಬಿಡುತ್ತೆ. ಓಕೆ, ಅಂದರೆ ನಾರ್ಮಲ್ ಪಾಟಲ್ಲಿ ಹಾಕ್ಬೋದು.
ಹ್ಞೂ ಹೌದು
ಪೇಂಟಿಂಗ್ಸು ನಿಮ್ದಾನೆ ಮೇಡಮ್ ಇದು?
ಹೌದೌದು.
ಓಕೆ,
ಲೋಟಸ್ ಅದು, ಇದು ವಾಟರ್ ಲಿಲ್ಲಿ.
ಇದೇ ಇದೇನು ಮೇಡಮ್? ಲೋಟಸ್ ಇಲ್ಲ,
ಇದಕ್ಕೆ ವಾಟರ್ ಲಿಲ್ಲಿ ಹೇಳ್ತಾರೆ, ಬಟ್ ಇನ್ ಜನರಲ್ ಲೋಟಸ್ ಅಂತ ಹೇಳ್ತಾರೆ.
water lily and lotus. Okay, ಈ ಥರ ಇದರಲ್ಲೂ ಬೆಳೆಯುತ್ತಾ ಈ ಥರ ಪಾರ್ಟ್ಸಲ್ಲೂ?
ಇದರಲ್ಲಿ ಬೆಳೆಸಿದ್ದೀನಿ. ಇದು ಎಷ್ಟು ಚಿಕ್ಕದು ಸಾಕಾಗುತ್ತೆ.
ಹಾಂ
ಈಗ ಬಾಲ್ಕನಿಲೆಲ್ಲ ಇರೋರಿಗೆ, ಅಪಾರ್ಟ್ಮೆಂಟ್ ಅಲ್ಲಿ ಇರೋರಿಗೆ ಜಾಗ ಇರಲ್ಲ, ಆ ಟೈಮಲ್ಲಿ ಇಷ್ಟು ಚಿಕ್ಕದ್ರಲ್ಲೂ ಬೆಳೆಯುತ್ತೆ.
ಹಾಂ ಹೌದು, ಇಷ್ಟು ಚಿಕ್ಕದ್ರಲ್ಲೂ ಲೋಟಸ್ ಬೆಳೆಯುತ್ತೆ. ಓಕೆ okay okay, ಅದೇ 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 ಇಲ್ಲಿ ಲೋಟಸ್ ಪ್ಲಾಂಟ್ಸ್ ಇದೆ.
ನೀವು ಬೇಕಿದ್ರೆ ನಂಬರನ್ನು ಶೇರ್ ಮಾಡಿ, so that they can contact ಅಲ್ಲ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಸ್ನೇಹ ಭಟ್ ಅಂತ.
ಸ್ನೇಹ ಭಟ್. ಓಕೆ
ನಾನು ಪ್ರೊಪಗೇಟ್ ಮಾಡಿ ಕೂಡ ಪಾರ್ಸೆಲ್ ಕೂಡ ಮಾಡ್ತೀನಿ.
ಓಕೆ ಓಕೆ, ಅಂದರೆ ಇವರು ಆರ್ಗ್ಯಾನಿಕ್ ಗಾರ್ಡನಿಂಗ್ ಅದೆಲ್ಲ ಮಾಡ್ತಾ ಇದ್ದಾರೆ ಡಿಸೈನರು.
ಹೌದು,
ಇವ್ರ ನಂಬರ್ ಬಂದು nine eight double four six four three two three one.
six four three two three one.
Okay, Nesara plants ಅಂತ ಅಲ್ಲ ಸರ್ ಮೇಡಮ್?
ಹೌದು ಹೌದು ಹೌದು,
ಓಕೆ, ಎಲ್ಲಿರೋದು ಮೇಡಮ್ ಇದು? ಮಂಗಳೂರಲ್ಲ?
ಮಂಗಳೂರು ಮಂಗಳೂರು.
ನಿಮ್ಮ ಮಂಗಳೂರಿಂದ ಬಂದಿದ್ದೀರಾ ಇಲ್ಲಿಗೆ?
ಹೌದು ಹೌದು, ಯಾಕಂದ್ರೆ ಇದು ಯುನೀಕ್ ಅಂತ ಹೇಳಿದ್ರು ಇಲ್ಲಿ ಆರ್ಗನೈಸರ್ಸ್.
ಮಂಗಳೂರಿಂದ ಇಲ್ಲಿ. ಹಾಂ
ಸೊ ಇಡೀ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತ ಹಾಗೆ ನಾನು ತಗೊಂಬಂದದ್ದು ಪ್ಲಾನ್ಸ್ ಎಲ್ಲ.
ಹಾಂ, ಓಕೆ, ಇಲ್ಲೇ ಉಳಿದಿದ್ರಾ? ಮಂಗ್ ಇಲ್ಲಿ ಮೂರು ದಿವಸ ಇಲ್ಲೇ ಇದ್ರಿ?
ಇಲ್ಲೇ ಇದೆ, ಬಟ್ ನಾವು ಇಲ್ಲಿ ಆರ್ ಆರ್ ನಗರಲ್ಲಿ ಇದ್ದೀವಿ ಈಗ.
ಓ, ನೀವು ಆರ್ ಆರ್ ನಗರದಲ್ಲಿ ಇದ್ದೀರಾ. Okay okay, fine, thanks madam.